ಯಾಕೆ ನಮ್ಮ ಗುಂಡ ಅವಾಗಿಂದ ಇಲ್ಲೇ ಕೂತ್ಕೊಂಡವನೆ? ಯಾಕೋ ಮಂತಾಕ್ ಬಂದಿಲ್ಲ, ಉಂಡಿಲ್ಲ ಇಷ್ಟೊತ್ತಿಗೆ. ಉಂಬಕ್ಕೆ ಉಂಬಕ್ಕೆ ಅಂತ ಹೇಳಿ ತಾರಾಡನು. ಒಂದು ಐದು ನಿಮಿಷ ಲೇಟ್ ಆದ್ರೆ ಸಾಕು, ಅಕ್ಕ ಈ ಕೊಡೆ ಅಕ್ಕ ಈ ಕೊಡೆ ಅಂತ ತಾರಾಡ್ತಿದ್ದಾನು. ಯಾಕ ಉಂಡಿಲ್ಲ ಏನಿಲ್ಲ, ಬಂದು ಹಿಂಗೆ ಕುಕ್ಕಣವನೆ. ಗುಂಡ ಗುಂಡ ಬಾರೋ, ಉಂಬಲ್ವೇನೋ? ಯಾಕೆ ಹಿಂಗೆ ಕುಕ್ಕೊಂಡಿದ್ಯಾ ಪಾಪ? ಬಾರಲ್ಲ ಮಂತಕ್ಕೆ.
ನಾನು ಬರೋಲ್ಲ.
ಯಾಕೋ ಯಾಕೆ ಮುಂಚ್ಕೊಂಡಿದೀಯಾ? ಯಾಕೋ ಯಾಕ ಸಿಟ್ಟು ಮಾಡ್ಕೊಂಡಿದ್ಯಾ? ಯಾಕೋ ಏನಾಯ್ತು ಗುಂಡ? ಯಾಕ ಯಾಕಲ್ಲ ಯಾಕ ಸಿಟ್ಟು ಮಾಡ್ಕೊಂಡವನಿ? ಹ್ಮ್ ಯಾಕೆ ಮುಂಚ್ಕೊಂಡಿರೋದು ಹೇಳು. ಆ ದೀಪು ಬಂದವಳೆ ಅಂತಲ್ಲ? ಹ್ಞೂ ಗೊತ್ತು. ಇನ್ನು ಯಾವಾಗ ಇವರು ಇಲ್ಲಿಗೆ ಯಾಕೆ ಬಂದವ್ರೆ ಅಂತ ಕೇಳೋ ಆವಾಗಲೇ ಅನ್ಕೊಂಡು ಇವನಿಗೆ ಸಿಟ್ಟು ಅಂತ ಹೇಳಿ.
ಯಾಕೆ ಬರೋದು ನಮ್ಮ ಮನೆಯಾಗ ಬರಬಾರ್ದವರು, ಏನು ಬೇಡ, ಬರೋದು ಬೇಡ ಅವಳು. ಹ್ಞೂ ಆ ದೀಪಿ ಒಳ್ಳೆಯವಳಲ್ಲ, ಅವಳು ಯಾಕೆ ನಮ್ಮ ಮನೆಯಾಗ ಬರೋದು, ಅವಳು ಬರೋದು ಬೇಡ.
ಹಂಗೆ ಮಾಡಬಾರ್ದು. ಮತ್ತೆ ಚಿಕ್ಕಮ್ಮ ಬಾವೆಗೆ ಬಿದ್ದಿತ್ತಲ್ಲ, ಅದಕ್ಕೆ ಅಪ್ಪಯ್ಯ ಕರ್ಕೊಂಬಂದೈತೆ. ಚಿಕ್ಕಮ್ಮಗೆ ಏನಾನ ಆಗಿದ್ರೆ ಪೊಲೀಸ್ನವರು ಹಿಡ್ಕೊಂಡು ಹೋಗಾರಂತೆ ಅಪ್ಪಯ್ಯನ. ಹ್ಞೂ ಅವಾಗ ಅಪ್ಪಯ್ಯ ಪೊಲೀಸ್ ಸ್ಟೇಷನ್ ಆಗಿರೋದು. ಆಮೇಲೆ ನಾವಿಬ್ರೇನೆ ನಾವಿಬ್ರೇನೆ ಮನೆಯಾಗಿರ್ಬೇಕಾಗಿತ್ತು, ನಾವಿಬ್ರೇ ಕುಕ್ಕೊಂಡು ನೋಡ್ಬೇಕಾಗಿತ್ತು. ಹ್ಞೂ ಅದಕ್ಕೇನೆ ಅಪ್ಪಯ್ಯ ಕರ್ಕೊಂಬಂದೈತೆ. ಸುಮ್ಕಿರು ಗುಂಡ, ಹ್ಞೂ ಹಂಗೆ ಮಾಡಬೇಡ.
ಹ್ಞೂ ಹೋಗು, ಅವ್ರು ಇರೋದು ಬೇಡ ನಮ್ಮ ಮನೆಯಾಗ, ಅವ್ರು ಯಾಕೆ ಇರಬೇಕು? ಅವ್ರಿದ್ರೆ ನನಗೆ ಇಷ್ಟ ಆಗಲ್ಲ. ಹ್ಞೂ ಅವಳು ಅವಳು ದೀಪಿ ಒಳ್ಳೆಯವಳಲ್ಲ ಅವಳು. ಹ್ಞೂ ಅವಳು ಅವಳು ಕಂಡ್ರೆ ನನಗೆ ಆಗಲ್ಲ. ಅವಳನ್ನ ಯಾಕೆ ಕರ್ಕೊಂಬಂದೈತೆ ನಮ್ಮ ಅಪ್ಪಯ್ಯ? ನಾನು ಮಾತಾಡ್ಸಲ್ಲ ಅದಕ್ಕೇನೆ.
ಮಾಡಬಾರ್ದಪ್ಪ ಕೇಳಿನ ಬಿಡು. ಅವ್ರಿಗೆ ಇವಾಗ ಬುದ್ಧಿ ಬಂದೈತೆ, ಮೊದಲಂಗೆ ಮಾಡಲ್ಲ ದೀಪಿ. ಹ್ಞೂ ನಿನ್ನ ಬೈಯೋದು ಹಂಗೆ ಹಿಂಗೆ ಅಂತ ಹೇಳಿ ಹಂಗೆಲ್ಲ ಮಾತಾಡೋದು ಹಂಗೆಲ್ಲ ಮಾಡಲ್ಲ. ಅಣ್ಣ ಅಂತ ಹೇಳಿ ಮರ್ಯಾದೆ ಕೊಡ್ತಾಳೆ, ಹಂಗೆಲ್ಲ ಮಾಡಲ್ಲ ಕಣಪ್ಪ. ಹ್ಞೂ ಬೇಜಾರಾಗ್ಬೇಡ ಬಿಡು. ನೀನು ಬಾ, ಎದ್ ಬಾ, ಉಣ್ ಬಾ. ಉಂಡಂಗೆ ಬಂದು ಇಲ್ಲಿ ಕೂಕಣ ನೀನು ಮುಂಚ್ಕೊಂಡು. ಹ್ಞೂ ಹಂಗೆ ಮಾಡಬಾರ್ದು ಕಣಪ್ಪ, ಕೇಳಿ ಮಾಡಬಾರ್ದು ಬಿಡು. ನಮ್ಮ ಚಿಕ್ಕಮ್ಮ ನನ್ನ ತಂಗಿ ಅಂತ ಭಾವಿಸ್ಬೇಕು ಎಲ್ಲಾರ್ನೂ. ಹ್ಞೂ ನಮ್ಮರೇ ತಾನೆ ಅವ್ರು, ಅದಕ್ಕೆ.
ಹ್ಞೂ ಹೋಗು, ನಾನು ಬರೋಲ್ಲ. ಹ್ಞೂ ನಾನು ಬರೋಲ್ಲ, ಹೋಗು.
ಯಾಕಮ್ಮ ಗಗನ, ಯಾಕೆ ಇವನು ಯಾಕೆ ಹಿಂಗೆ ಕುಕ್ಕಣವನೇ? ಉಂಡಿಲ್ಲ ಏನಿಲ್ಲ, ಬೀಡತ್ಗಂಗೆ ಉಂಬಕ್ ಉಂಬಕ್ಕಂ ತಾರಣ ನನಗಿನ ಮುಂದಾಗಲೇ ಉಂಬನು. ಯಾಕಲ್ಲ ಪಾಪ, ಯಾಕೆ ಇಲ್ಲಿ ಕುಕ್ಕಣಿದೀಯಾ?
ಯಾಕ ಒಟ್ಟು ಹೋಗು.
ಮುಂಚ್ಕೊಂಡವನೇ ಕಣಪ್ಪ, ಮುಂಚ್ಕೊಂಡು ನೋಡು ಮಕ್ಕ ನೋಡಲ್ಲ ಒಂದು ಹೆಂಗಾಗೈತೆ, ಏಳ್ದಪ್ಪ ಊದ್ಕೊಂಡೈತೆ. ಹ್ಞೂ ಮುಂಚ್ಕೊಂಡ್ರೆ ನೋಡಕ್ಕಾಗಲ್ಲ, ಮಕ ಏಳ್ದಪ್ಪ ಊದ್ಕೆ ಬಿಡುತ್ತೆ. ಹ್ಞೂ ಗುಂಡು ಗುಂಡು ಇರೋದಕ್ಕೂ ಅದಕ್ಕೂ ಇನ್ನು ಊದಿಸ್ಕೊಂಡ್ರೆ ಇನ್ನೂ ಜಾಸ್ತಿ ಊದ್ಕೊಂಡಂಗೆ ಕಮತ್ ಮಕ ಭಾಳ ಚೆನ್ನಾಗಿ ಕಮಲ್ಲ. ನಮ್ಮ ಗುಂಡ ನಗ್ನಗ್ತಾ ಇದ್ರೆ ಮಾತ್ರ ಚೆನ್ನಾಗಿ ಕಮದು. ಹ್ಞೂ ಗುಂಡರಿ ಬಾರಪ್ಪ, ನೋಡಪ್ಪ ಅವರು ಅವನು ಯಾಕೆ ಗೊತ್ತೇ ಬೇಜಾರಾಗಿರೋದು ಮುಂಚ್ಕೊಂಡಿರೋದು. ದೀಪ ಬಂದವಳೆ, ಅವಳು ಯಾಕೆ ಬಂದ್ಲ ಮನೆಗೆ ಬಿಡ್ಕ ಬರ್ದಾಯ್ತು, ಅವಳು ಯಾಕೆ ಬಿಡ್ಕೊಂಡ್ರಿ ಅಂತ. ಹ್ಞೂ ಆ ಚಿಕ್ಕಪ್ಪನೂ ಆ ಚಿಕ್ಕಮ್ಮನೂ ದೀಪನು ಯಾಕೆ ಮನೆಗೆ ಬಿಡ್ಕೊಂಡ್ರಿ ಅಂತ ಮುಂಚ್ಕೊಂಡ ನೋಡಪ್ಪ.
ಹಂಗೆ ಮಾಡಬಾರ್ದು ಕಣಪ್ಪ, ಇನ್ನೇನು ಮಾಡೋಕ್ಕಾಗುತ್ತೆ? ನಿಮ್ಮ ಚಿಕ್ಕಮ್ಮ ಇನ್ನೆಲ್ಗೂ ಹೋಗ್ತಾಳೆ, ಬಾವೆಗೆ ಬಿದ್ದಿದ್ರೆ ನನ್ನ ಪೊಲೀಸ್ನವ್ರು ಎಳ್ಕೊಂಡು ಹೋಗಾರ ಕಣಪ್ಪ. ಹ್ಞೂ ಇವನಿಂದಲೇ ಸತ್ತಿದ್ದು, ಇವ್ನು ಮನೆಯಾಗ ಬಿಡ್ಕೊಂಬ್ಲಿಲ್ಲ, ಇವ್ನು ನೋಡ್ಕೊಂಬ್ಲಿಲ್ಲ ಅಂತ ಈಗ ನಮ್ಮದೇ ತಪ್ಪಾಗುತ್ತೆ ಕಣಪ್ಪ. ಹ್ಞೂ ನನ್ನ ಪೊಲೀಸ್ನವ್ರು ಎಳ್ಕೊಂಡು ಹೋಗಾರು, ಅದಕ್ಕಾಗಿನ ನಾವು ಕರ್ಕೊಂಬಂದು. ಹ್ಞೂ ಬಿಡು, ನಿಮ್ಮ ಚಿಕ್ಕಮ್ಮಗೆ ಮನೆ ಇಲ್ಲ ತಿರಿ ನಾನು ಎಳ್ದಿನ ಬಿಟ್ಟು ಮನೆ ಪನೆ ಮಾಡಿಕೊಟ್ಟು ಬೇರೆ ಇಕ್ಕಕ್ಕಾಗುತ್ತೆ.
ನಾನು ಬರಲ್ಲ. ಹ್ಞೂ ಅವಳು ದೀಪಿ ಹೇಳ್ದಾಳೆ ಅಂದ್ರೆ ನಾನು ಬರಲ್ಲ. ಚಿಕ್ಕಮ್ಮನೂ ಒಳ್ಳೇದಲ್ಲ, ನಾನು ಬರಲ್ಲ. ಚಿಕ್ಕಮ್ಮನ ಐತಂದ್ರೆ ನಾನು ನಮ್ಮ ಮನೆಯಾಗ ಕಾಲಿಕ್ಕಲ್ಲ, ನಾನು ಬರಲ್ಲ. ಅವ್ರು ಯಾಕೆ ನಮ್ಮ ಮನೆಯಾಗ ಬಂದರು? ಬರಬಾರ್ದಾಗಿತ್ತು ಅವರು ನಮ್ಮ ಮನೆಯಾಗ, ಬೇಡ ಅವರು. ಹ್ಞೂ ಕಳಿಸ್ರಿ ಅವ್ರಿಗೆ, ಬೇಡ ಅವರು.
ಮಾಡಬಾರ್ದು ಕಣ ಬಾರ ಅಂತ ಕೇಳಿ ಮಾಡಬಾರ್ದು. ಓ ಅವತಾರ ಆಡ್ತೀನಿ ನೀನು, ಎದ್ದು ಬತ್ತಿಲ್ವಾ?
ಬೈ ಬೈತೈತೆ ನೋಡು, ಸಿಟ್ಟು ಮಾಡ್ಕೊಂತೈತೆ ಬಾ.
ಬರಲ್ಲ ನಾನು, ಬರಲ್ಲ, ಹೋಗು. ಹ್ಞೂ
ಯಾಕಮ್ಮ ಯಾಕ ಮುಂಜ್ಕೊಂಡು ಕುತ್ಕೊಂಡನ್ ಗುಂಡಪ್ಪ? ನೋಡ್ರು ಕಕ್ಕಯ್ಯ, ದೀಪನ ಚಿಕ್ಕಮ್ಮನ ಮನೆಗೆ ಬಂದಿರೋದಕ್ಕೆ ಅವ್ರು ಯಾಕೆ ನಮ್ಮ ಮನೆಗೆ ಬಂದರು? ಅವ್ರು ಬರೋದು ಬೇಡ ನಮ್ಮ ಮನೆಗೆ, ಅವ್ರು ಬಂದರು ಬೇಡ, ಅವರು ನಮ್ಮ ಮನೆಯಾಗಿರೋದು ಬೇಡ ಅಂತ ಮುಂಚ್ಕೊಂಡು ಕುಕ್ಕಣವನೆ. ಅವ್ರು ಬಂದಾಗಿಂದ ನಾನು ಇವನು ಒಳಗೆ ಬಂದಿಲ್ಲ, ಉಂಡಿಲ್ಲ, ಏನಿಲ್ಲ, ಮುಂಚ್ಕೊಂಡ್ ಬಂದು ಇಲ್ಲಿ ಕುಕ್ಕಣವನೆ ನೋಡು. ನಾನು ಯಾಕೆ ಇಲ್ಲಿ ಕುಕ್ಕಣವನೆ ಅಂತ ಕರೆದ್ರೆ ಇಲ್ಲ ನಾನು ಬರೋಲ್ಲ ಅಂತ ಹೇಳ್ತಾ ಇದ್ದಾನೆ. ಹ್ಞೂ ನೋಡಕ್ಕ, ಇವನ್ನ ಹಿಂಗೆ ಮಾಡೋದು ಸರಿನೇ? ಯಾರನ್ನ ಏನಂತಾರೆ ಹೇಳು? ಹಾಂ, ನಮ್ಮ ಅಪ್ಪಯ್ಯ ಇವತ್ತು ಬಿಡತ್ತ ಅಂತ ಕರ್ಕೊಂಬಂದೈತೆ, ಇವನು ಮುಂಚ್ಕೊಂಡವ್ನು ನೋಡಕ್ಕ. ಏ ಗುಂಡಪ್ಪ, ಗುಂಡಯ್ಯ, ಹಂಗೆ ಮಾಡ್ಬಾರ್ದು ಕಣೋ ಗುಂಡ್ಪಾಪ, ಹಂಗೆ ಮಾಡಬಾರ್ದು ಕಣಪ್ಪ. ಹ್ಞೂ ನಿಮ್ಮ ಚಿಕ್ಕಮ್ಮ ಎಲ್ಲಿಗೆ ಹೋಗುತ್ತೆ ಅವಳು? ನಿಮ್ಮನ್ನೆಲ್ಲ ಸಾಕಿಲ್ವೇನಪ್ಪ? ನೀನು ಈಟೇ ಈಟು ಇದ್ದೆ. ಹ್ಞೂ ನಿಮ್ಮ ಅಮ್ಮ ಸತ್ತಾಗ ನೀನಿಂದನ ಯೋಸ ಮೂರು ತಿಂಗಳನೇನಪ್ಪ, ಎರಡು ಮೂರು ತಿಂಗಳನು ಆಟಿದ್ದ ಇದ್ದಾನು ನೋಡ್ಕೊಂಡು ನಿನ್ನ ದೊಡ್ಡಳ್ನು ದೊಡ್ಡನ್ನು ಮಾಡೇ ಮಾಡೇದಾಳು ನಿಮ್ಮ ಚಿಕ್ಕಮ್ಮ. ನೋಡ್ಕೊಂಡವಳು ಕಣಪ್ಪ. ಇವತ್ತೇ ಅವಳು ಏನನ ಮಾಡಲಿ, ನೋಡ್ಕೊಂಡವಳು ಅವತ್ತು. ಹ್ಞೂ ಅವತ್ತು ನೋಡ್ಕೊಂಬ್ಲಿಲ್ಲ ಅಂದ್ರೆ ನೀವು ಹಿಂಗಿರ್ತಿರ್ಲಿಲ್ಲ. ನೋಡ್ಕೊಂಡವಳೆ ಪಾಪ.
ನೋಡ್ಕೊಂಡವಳಮ್ಮ, ಇಲ್ಲ ಅಂತ ಹೇಳಕ್ಕಲ್ಲ. ಮೂರು ತಿಂಗಳಳು ಮದುವೆ ಮಾಡ್ಕೊಂಡು ಕರ್ಕೊಂಬಂದೆ, ಯಾವುದಕ್ಕೂ ಇದು ಮಾಡಲಿಲ್ಲ. ನೋಡ್ಕೊಂಡ್ಲು ಹೆಂಗ ನಮ್ಮ ಹುಡುಗರು ದೊಡ್ಡವಾದ್ವು, ಅವಳು ಹೆಂಗ ನೋಡ್ಕೊಂಡ್ಲತ್ತ. ಇತ್ತೀಚೆಗೆ ಕಣಮ್ಮ ಹ್ಞೂ ಹಿಂಗೆಲ್ಲ ನನ್ನ ಮಗುಗೆಲ್ಲ ನನ್ನ ಮಗಳಿಗೂ ಹಿಂಗೆ ಮಾತಾಡೋದು ಹಿಂಗೆಲ್ಲ ಮಾಡಿದ್ದು. ಹ್ಞೂ ನೋಡ್ಕೊಂಡವಳು ಕಣಮ್ಮ. ಅದಕ್ಕೆ ಕರ್ಕೊಂಬಂದು ಇನ್ನೇನು ಮಾಡೋಣ? ನಮ್ಮ ಏನಾನ ಒಂದಿಟ್ಟು ಹೆಚ್ಚು ಕಮ್ಮಿ ಆಗಿದ್ರೆ ನಮ್ಮ ತಲೆಗೆ ಯೋಟ್ ಬರೋದು ಹೇಳ್ರು ಕಮ್ಮ ನೀನೇನೆ. ಹಾಂ ಏಳಿರಿ ಹುಡುಗ ನೋಡು ಮುಂಚೆ ಕೂತ್ಕೊಂಡಿರೋದ.
ಬಾರ, ಎದ್ದು ಬಾರೋ, ಎದ್ದು ಬತ್ತೀಯ ಇಲ್ವೋ ನೀನು? ಏ ಗುಂಡ, ಬಾರಲ್ಲ ಎದ್ದು.
ಬಿಡಮ್ಮ, ಅವ್ನು ಬಲವಂತ ಮಾಡಬೇಡ. ಒಟ್ಸಿದ್ರೆ ಅವನೇ ಬರ್ತಾನೆ. ಹೆಂಗೆ ಕುಕ್ಕಂತಾನೆ ನೋಡ, ಯೋಸ್ದಿನ ಕುಕ್ಕಂತಾನೆ, ಇಲ್ಲೇ ಬಿದ್ದಿರಲಿ. ಓ ಇಂಥ ಕೆಣಿ ಸಣಿಸ ಕಳ್ಕೊಳಪ್ಪ. ಹುಡುಗರು ಹುಡುಗರಾಗಿರ್ಬೇಕು. ನಮಗೆ ಬೇಕಾ ನಾವು ಕರ್ಕೊಬತ್ತೀವಿ, ಬೇಡವಾ ಕಳಿಸ್ತೀವಿ. ನಿನ್ಗೆ ಯಾಕೆ ಬೇಕು? ಸುಮ್ಮನೆ ಇರೋದ್ ಕಲಿ. ಮಕ್ಕಳಿಗೆಲ್ಲ ಇಂಥವೆಲ್ಲ ಬೇಡ. ನಾವು ಚೆನ್ನಾಗಿರ್ಬೇಕಾದ್ರೆ ನೀವು ಚೆನ್ನಾಗಿರ್ಬೇಕು. ನಾವು ಮಾತಾಡಿಸ್ತಿಲ್ಲ ನೀವು ಮಾತಾಡಿಸ್ಬಾರ್ದು, ಹಂಗಿರ್ಬೇಕಷ್ಟೇ. ಸುಮ್ಮನೆ ಇಲ್ಲದೆಲ್ಲ ನೀನು ಇಲ್ಲಿ ಗಂಟಲೆ ಮಾಡ್ಬೇಡ. ಎದ್ದೋಗ ನೀನು, ಎದ್ದೋಗ್ತೇ ಬೇಕಾ ಇವಾಗ ದಣ್ಣೆ ತಮ್ಮ ನೀನು?
ಬಿಡಪ್ಪ, ರೇಗಾಡ್ಬೇಡ ಬಿಡು, ಬರ್ತಾನೆ. ಹ್ಞೂ ಬಾರಪ್ಪ ಗುಂಡ, ಬಾರಪ್ಪ, ಬಾರಮ್ಮ. ಹ್ಞೂ ಅಪ್ಪ ಬೈತೈತೆ ನೋಡು, ಸಿಟ್ಟಾಗೈತೆ, ಬಾರಪ್ಪ.
ಇಲ್ಲ, ನಾನು ಬರಲ್ಲ. ಹ್ಞೂ ಹೋಗು, ನಾನು ಬರಲ್ಲ, ನಾನು ಅಲ್ಲಿ ಬರಲ್ಲ, ಹೋಗು, ನಾನು ಬರಲ್ಲ. ಅವ್ರು ಯಾಕೆ ಬಂದ್ಲು? ಆ ದೀಪಿ ನಮ್ಮ ಮನೆಯಾಗ ಇರಬಾರ್ದು. ಹ್ಞೂ ಆ ದೀಪಿ ಯಾಕೆ ನಮ್ಮ ಮನೆಯಾಗ ಬಂದ್ಲು? ಅವಳು ಇರಬಾರ್ದು.
ಹಂಗೆ ಮಾಡ್ಬಾರ್ದು ಕಣಪ್ಪ. ಹ್ಞೂ ಮಾಡ್ಬಾರ್ದು ಕಣಮ್ಮ. ನಿಮ್ಮ ಚಿಕ್ಕಮ್ಮ ಗುಡ್ಲು ಎಲ್ಲ ಸುಟ್ಟೈತೆ, ಎಲ್ಲಿರಕ್ಕೂ ಜಾಗ ಇಲ್ಲ ಏನಿಲ್ಲ, ಬಾವಕ್ಕೆ ಬಿದ್ದಿದ್ಲಂತೆ ಸಾಯ್ತೀನಿ ಅಂತ ಹೇಳಿ ಅದಕ್ಕೆ ನಿಮ್ಮ ಅಪ್ಪಯ್ಯ ಕರ್ಕೊಂಬಂದೈತೆ ಕಣಪ್ಪ. ಹಂಗೆ ಮಾಡಬಾರ್ದು. ಹ್ಞೂ ನಿಮ್ಮ ಅಪ್ಪಯ್ಯ ಬೇಜಾರಾಗುತ್ತೆ. ಹೋಗಪ್ಪ, ಸಿಟ್ಟು ಬಂದು ನಿಮ್ಮ ಅಪ್ಪಯ್ಯ ಆಮೇಲೆ ನಳಕ್ಕು ತೀಡುತ್ತೆ ನೋಡು. ಹ್ಞೂ ಒದ್ದಿಸ್ಕೆ ಮತ್ಕೆ ನಾನು ಸುಮ್ಮನೆ ಹೋಗು, ಹೇಳ್ದಂಗೆ ಕೇಳ್ಕೊಂಡ್ಬೇಕು. ಹ್ಞೂ ಹೋಗಪ್ಪ, ಹೇಳ್ದಂಗೆ ಕೇಳ್ಬೇಕು ಜಾಣ. ಹೋಗಿ ನೀನು ಜಾಣ ಆಗ್ಬೇಕು, ಬುದ್ಧಿವಂತ ಆಗ್ಬೇಕಣಪ್ಪ ಗುಂಡ. ಹೋಗಮ್ಮ, ಹೋಗಿ ಎದ್ದು ಎದ್ದು ಹೋಗಪ್ಪ.
ಇವನ್ಗೆ ನಾವು ಕೇಳಿ ಕೇಳಿದ್ದೆಲ್ಲ ಕೊಡಿಸ್ತೀವಲ್ಲ, ಅದಕ್ಕೆ ದೌಲತ್ ಮಾಡ್ತಾನೆ ಅಣ್ಣಯ್ಯ. ಎದ್ದು ಹೋಗ್ತೀಯ ಬೇಕೇನ? ಕೊಡನೇನ ಏಟ ದಣ್ಣೆ ತಮ್ಮನೇನ ಇವಾಗ? ತರಗಮ್ಮ ಇಲ್ಲ, ಅಲ್ಲೊಂದು ಎಡೆ ಮಟ್ಟ ತರಗಿಲ್ಲಿ ಹೇಳ್ತೀನಿ. ಓ ಕಾಲು ಕಾಲಿಗೆ ತೀಡ ನನ್ನ ಅಪ್ಪ ನೋಡೋ ತಡ್ರಿಸಬೇಕು ನನ್ನ ಮಗನೇ. ಓ ಇಂಥ ಕೇಣಿ ಸೋಣಿ ಮಾಡ್ತೀವಿ. ಹುಡುಗರು ಹುಡುಗರಾಗಿರ್ಬೇಕಣ, ಮಕ್ಕಳು ಹೇಳ್ದಂಗೆ ಕೇಳಬೇಕು. ಎದಳ ನಿನ್ನ, ಎದಳು ಎದಳಲ್ಲ.
ಬಿಡಪ್ಪ, ನಾನೆಲ್ಲ ಹೇಳ್ತೀನಿ ಬಿಡು, ರೇಗಾಡ್ಬಿಡು, ಸುಮ್ಕಿರಪ್ಪ ಅವನ ಮೇಲೆ.
ಅಪ್ಪ ನೋಡು ಹಂಗೆ ಹೆಂಗೆ ಬೈತೈತೆ. ಹ್ಞೂ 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 ಹ್ಞೂ.
ಅಲ್ಲ, ಅವ್ನು ಕೇಳಿದ್ದು ಇಲ್ಲ ಅಂಬಲ್ಲ, ಹಂಗೆ ಕೊಡಿಸ್ತೀನಿ. ಯಪ್ಪ ಅದನ್ನ ಕೊಡ್ಸಪ್ಪ, ಇದನ್ನ ಕೊಡ್ಸಪ್ಪ, ಎದ್ದತ್ನಾಗ ಹತ್ತು ರೂಪಾಯಿ ಬಿಸ್ಕತ್ತಿನ ಪಟ್ನ ತತ್ತೀನಿ ಅಂತ ಹತ್ತು ರೂಪಾಯಿ ಇಸ್ಕೊಂಡು ಹೋಗ್ತಾನೆ. ಹಾಂ, ಬಂದೆಡ್ಕೆ ಹತ್ತು ಹತ್ತು ರೂಪಾಯಿ ಇಸ್ಕೊಂತಾನೆ. ಎಲ್ಲಾನ ಗನ್ವಾಗೆ ಅದು ಇದು ಇಸ್ಕೊಂಬಕ್ಕೆ ತಿಂಬಕ್ಕೆ ಅಂತ ಹೇಳಿ ದುಡ್ಡು ಇಸ್ಕೊಂಡು ಹೋಗ್ತಾನೆ. ಗೋಬಿ ಮಂಚೂರಿ ತಿಂದು ಬರ್ತಾನೆ ಬೈನತ್ನಾಗ. ಹ್ಞೂ, ಯಾವಾಗ ನಾನು ಬಿಡು ಹೋಗ್ಲಿ ಅಂತ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಕೊಡ್ತಿರ್ತೀನಿ. ನೋಡಮ್ಮ ಎಂಥದ್ದು ಮಾಡ್ತಾನೆ ರೊಕ್ಕಮ್ಮ. ಏನೋ ಅವ್ರು ಬಂದಿರೋದಕ್ಕೆ ಯಾಕಮ್ಮ ಇವ ಒಂದು ಎರಡು ದಿನ ನೋಡೋಣ. ಹ್ಞೂ, ಏನು ಬಂದೆಡ್ಕೆ ನಿನ್ ಮಾಡಲ್ಲ, ನಮ್ಮ ಅಮ್ಮನಿಗೆ ಹೇಳಿರೋದು ಅದೇನೆ. ಒಂದು ಎರಡು ದಿನ ನೋಡೋಣ ಕಣಮ್ಮ, ಬುದ್ಧಿ ಕಲ್ತ್ಕೊಂಡು ಚೆನ್ನಾಗಿರ್ತಾಳೆ. ಹಂಗೆ ನಾನು ಬುದ್ಧಿ ಕಲ್ಕೊಂಬಿಲ್ಲ ಅಂದ್ರೆ ನಾವೇ ಒಂದು ಮನೆ ಮಾಡಿ ಬೇರೆ ಈಗ ಕೊಡೋಣ ಅಂತ ಹೇಳಿ ನಾನು ನಮ್ಮ ಅಮ್ಮನಿಗೆ ಹೇಳಿದ್ದೀನಿ. ಹ್ಞೂ, ಇವನು ಅರ್ಥ ಮಾಡ್ಕೊಂಬದಿಲ್ಲ, ನಮ್ಮ ಅಮ್ಮನೇ ಅರ್ಥ ಮಾಡ್ಕೊಂಬತ್ತು ಇವನು ಅರ್ಥ ಮಾಡ್ಕೊಂಬಲ್ವಲ್ಲ. ಇವನೇನು ಇಂಥ ಮನುಷ್ಯನಾಗ್ಯವನಿ?
ಅರ್ಥ ಆಗುತ್ತಣ್ಣ, ಅವನಿಗಿನ್ನೂ ಅರ್ಥ ಆಗಲ್ಲ. ಬಿಡಿಸಿ ಹೇಳು, ಅವನಿಗೆ ಗೊತ್ತಾಗಲ್ಲ, ಇನ್ನು ಸಣ್ಣ ಹುಡುಗಲ್ಲ, ಅದಕ್ಕೆ ಅವನಿಗೆ ಗೊತ್ತಾಗಲ್ಲ. ಹ್ಞೂ, ಇವಳಿಗಾದ್ರೆ ಎಲ್ಲ ಗೊತ್ತಾಗುತ್ತೆ, ಎಲ್ಲ ಅನುಭವಿಸಿರೋಳು, ಕಷ್ಟ ಸುಖ ಅಂದ್ರೇನು ಹೆಣ್ಮಕ್ಳಿಗೆ ಅರ್ಥ ಆಗುತ್ತೆ, ಅವನಿಗೆ ಗೊತ್ತಿಲ್ಲ ಪಾಪ. ಹ್ಞೂ, ಬಿಡತ್ತ ಹೋಗ್ಲಿ.
ಹಿಂಗೆ ಮಾಡಿದ ಸಿಟ್ಟು ಬರುತ್ತೆ ಕಣಮ್ಮ ನನಗೆ. ಹ್ಞೂ, ಹೇಳ್ದಂಗೆ ಕೇಳ್ಬೇಕು ಮಕ್ಕಳು. ಏನು ಬಂದವ್ರು ಬಿಡು ಅಂತ ಸುಮ್ಮನಾಗಬೇಕು. ಕೇಣಿ ಸೋಣಿ ಅವ್ರು ಯಾಕೆ ಬಂದವ್ರೆ ಅಂತ ಹೇಳಿ ಅದಕ್ಕೆ ಕೇಣಿ ಮಾಡ್ಕೊಂಡು ಕೂತ್ಕೊಂಡ್ರೆ ಉಮ್ಲಿಲ್ಲ ಅಂದರೆ ಬೇಡ ಹೋಗಮ್ಮ, ಅಲ್ಲಿ ನಾಯಿಗಾಕ ಹೋಗಿ ಹೋಗು. ಉಮ್ಲಿಲ್ಲ ಅಂದ್ರೆ ಹಂಗೆ ಇರಲಿ ಹೊಟ್ಟೆ ಸಿತ್ಕೊಂಡು. ಓ ಲಂಬಡಿ ಹೋಗಮ್ಮ ಗಗನ ಹೋಗು. ಹ್ಞೂ, ಬಾರಪ್ಪ ಉಣ್ಣು ಬಾರಪ್ಪ ಉಣ್ಣು ಅಂತ ಪಪ್ಪ ಪಿಳ್ಳ ಅವಾಗಿಂದ ಕರಿತೈತಿ. ಕಸ ಮುಸ್ರೆ ಮಾಡ್ಕೊಂಬದು ಬೇಡ. ಹ್ಞೂ, ನಿನಗೆ ಆ ಹುಡುಗಿ ಏಟು ಪಾಪ ಪಾಟ್ ಬಿದ್ದು ಅಡುಗೆ ಮಾಡೋದು, ಮುದ್ದೆ ಮಾಡಿಕ್ಕೋದು ಎಲ್ಲ ಮಾಡ್ತೈತಿ. ಏನೋ ಒಂದಿಟ್ಟು ಕಸ ಹೊಡಿತಾನೆ ಅಷ್ಟೇ, ಓಡೋಗ್ಬಿಡ್ತಾನೆ. ಒಂದಿಟ್ಟು ಹೊಲ್ದಾಗಳದ್ದು ಒಂದಿಟ್ಟು ಹುಲ್ ತತ್ತಾನೆ, ನ್ಯಾತ ಏನು ಮಾಡಲ್ಲ. ಹ್ಞೂ, ತಿಂಬಕ್ಕೆ ಮಾತ್ರ ಕರೆಸ್ಬೇಕು. ಎದ್ದಳ ಎದ್ದಳಲ್ಲ ತತ್ರಮ್ಮ ಅಲ್ಲಿ ಒಂದು ಸೆ ಒಂದು ತಾಂಬ ಇಲ್ಲಿ ಒಂದು ಸೆಡೆ ಕಡ್ಡಿನ ಬಾರಿಸ್ಬಿಡ್ತೀನಿ ಸೆರೆ ಕಡ್ಡಿ ತಾಂಡು.
ಯಾರೋ ಎದ್ದಳು ಇವು ಅಂತಾನೆ ಕಣ್ ರುಕ್ಕಕಯ್ಯ. ಮಂಡಿ ನನ್ನ ಮಗ, ಮಂಡಿ ಅಂದ್ರೆ ಮಂಡಿ, ಹೇಳ್ದಂಗೆ ಕೇಳಲ್ಲ. ಎದ್ದು ಬಾರೋ, ಒದ್ದಿಸ್ಕೊಂಡು ಕೆಟ್ಟೋಗ್ಬೇಡ ನೀನು, ಎದ್ದು ಬಾರಲ್ಲ. ನಿನ್ನಜ್ಜಿ ನೋಡು ನಾನು ಗುಂಡ, ಎದ್ದು ಬತ್ತೀಯ ಇಲ್ವಾ? ಸುಮ್ಮನೆ ಒದ್ದಿಸ್ಕೊಂಡು ಕೆಟ್ಟೋಗ್ತೀಯ. ಎಷ್ಟು ಹೇಳಿದ್ರು ಹಿಂಗೆ ಮಾಡ್ತೀಯಲ್ಲ ಲೋಪರ್ ನೀನು. ಹ್ಞೂ, ಬಾರಲ್ಲ.
ಬರಲ್ಲ ನಾನು, ಬರಲ್ಲ.
ಬಿಡ್ಬೋದಿದ್ರು ಒಟ್ಟು ಅಷ್ಟೇ, ಒದ್ದಿಸ್ಕೆ ಗಂಡ ತಂಡೆ ಏರಕ್ಕೆ ತಪ್ಪಯ್ಯ ಒದ್ದಿಸ್ಕ. ಹ್ಞೂ, ನೋಡಿದ್ರಲ್ಲ ವೀಕ್ಷಕರೇ, ಇವನು ಅವ್ರು ಬಂದಿರೋದಕ್ಕೆ ಅವ್ರು ಯಾಕೆ ಬಂದವ್ರೆ ಅಂತೇಳಿ ಹಿಂಗೆ ಹೆಂಗೆ ಕೇಣಿ ಮಾಡ್ಕೊಂಡು ಅವ್ರು ಮಾಡಿರೋದು ಹಂಗೆ ಮಾಡಿರು ಹಿಂಗೆ ಮಾಡಿರೋ ಅವ್ರು ಒಳ್ಳೆಯವರಲ್ಲ ಅಂತ ಹೇಳಿ ಬೇಜಾರಾಗ್ಬಿಟ್ಟವ್ನಿ. ಹ್ಞೂ, ನೋಡು ಹಿಂಗೆ ಮಾಡಿರೆ ಹೆಂಗೆ ಹೇಳು? ಏನೋ ಬಿಡು ಬಂದವ್ರೆ ಎಂಬುದೊಂದಿಟ್ಟು ಇಲ್ಲ ಇವನಿಗೆ. ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.